ನನ್ನ ಹೆಸರು ಪ್ರಕಾಶ್. ನಾ ಬಂದಿದ್ದು ಬದಾಮಿಯಿಂದ. ನಾ ಕಲ್ತಿದ್ದು ಶ್ರೀ ಕುಮಾರೇಶ್ವರ ಪ್ರಾಚ್ಯ ವಿದ್ಯಾ ಶಾಲೆ. ನಾನು ಕೋಚಿಂಗ್ ಅಂತ ಬಂದಿದ್ದು ಸೃಷ್ಟಿ ಅಕಾಡೆಮಿ. ಇಲ್ಲಿ ಮ್ಯೂಸಿಯಮಿಗೆ ಬಂದಾಗ ಒಳ್ಳೆ ಒಳ್ಳೆ ಪ್ರಾಣಿಗಳನ್ನು ನೋಡಿದೆ. ಬೇರೆ ಥರ ಎಲ್ಲ ಪ್ರಾಣಿ ನೋಡಿದೆ. ಮತ್ತು ಮೀನುಗಳು ಹೆಂಗೆ ಇವು ಆಕ್ಕವು ಎಲ್ಲ, ಪ್ರಾಣಿಗಳು ಹೆಂಗೆ ಹಿಡಿತಾರೆ. ಒಂದು ಪ್ರಾಣಿಯಲ್ಲಿ 32 ಮೆದುಳುಗಳನ್ನು ನಾನು ನೋಡಿದ್ದೇ ಇಲ್ಲ, ಕೇಳಿದ್ದೇ ಇಲ್ಲ. ಇಲ್ಲಿ ಬಂದೆಲ್ಲ ಕೇಳಿದೆ. ಆದ್ರೆ ಎಲ್ಲ ಎಲ್ಲ ಚಲೋ ಅದ. ಅದಕ್ಕಾಗಿ ನಂಗೆ ಭಾಳ ಖುಷಿ ಅನ್ನಿಸ್ತು. ಎಲ್ಲ ಪ್ರಾಣಿಗಳನ್ನು ಹಿಂಗೆ ಹಿಡಿಲಿಕ್ಕೆ ಒಟ್ಟು ನಾನು ನೋಡಿದ್ದೇ ಇಲ್ಲ. ಈ ಮ್ಯೂಸಿಯಮಲ್ಲಿ ಫಸ್ಟ್ ಸಲ ನಾ ಇದು ನೋಡಿದ್ದು. ನಾನು ಎಲ್ಲ ಎಲ್ಲ ತವಲ್ಲಿ ಹೋಗಿದ್ದೀನಿ, ಆದ್ರೆ ಇಷ್ಟು ಚಲೋ ಇರೋದನ್ನು ನೋಡಿದ್ದಿಲ್ಲ. ಅದರಾಗಿ ಇದರ ಮಾನವನ ಎಲ್ಲ ಚಲೋ. ಆದ್ರೆ ನಮ್ಮ ಸರ್ ಕರ್ಕೊಂಬಂದಿದ್ದು ಚಲೋ.
My name is G Manoj. I studying in 10th standard. ನಾನು ಇಲ್ಲಿ ಕೋಚಿಂಗ್ ಬರಬಾರ್ದು ಅಂತಂದು ಫಸ್ಟಿಗೆ ಅನ್ಕೊಂಡಿದ್ದೆ. ಆದರೂ ಪೇರೆಂಟ್ಸ್ ಒತ್ತಾಯ ಮಾಡಿ ಕಳಿಸಿದ್ರು. ಸೃಷ್ಟಿ ಅಕಾಡೆಮಿಗೆ ಹೋಗು, ನಾಳೆ ಫುಲ್ ಒಂದಿನ ಎಲ್ಲ ನೋಡ್ಕೊಂಬಂದೀನಿ, ಚೆನ್ನಾಗೈತಿ, ಸೃಷ್ಟಿ ಅಕಾಡೆಮಿಗೆ ಹೋಗು ಅಂತಂದು. ನಾ ಫುಲ್ಲು ಕೋಚಿಂಗ್ ಮುಗೀತು, 2 ದಿನ ಮುಂಚೆ ಊರಿಗೆ ಹೋಗ್ಬಿಡಂದು, ಎಂಜಾಯ್ಮೆಂಟ್ ಚೆನ್ನಾಗಿ ಆಕೈತಿ ಅಂತಂದು. ಕೊನೆಗೂ ಆಮ್ಯಾಗ ಪೇರೆಂಟ್ಸ್ ಇರೋ ಅಂದು ಬೈದ್ರು, ಹಂಗಾಗಿ ಇಲ್ಲಿದ್ದೆ. ಇದ್ದಿದ್ದಕ್ಕೂ ಒಂದು ಸ್ವಲ್ಪ ಚೆನ್ನಾಗಾಯ್ತು. ಮ್ಯೂಸಿಯಂ ಗ್ಯೂಸಿಯಂ ಎಲ್ಲ ನೋಡ್ಕೊಂಡೆ. ಫಸ್ಟ್ ಅಲ್ಲಿ ರೆಡ್ ಅದೈತಿ, ಅಲ್ಲಿ ಫೋಟೋ ತೆಗ್ಸ್ಕೊಂಡ್ ಹೋಕಾರ, ಏ ಅಷ್ಟೇ ಫೋಟೋ ತೆಗ್ಸ್ಕೊಂಡ್ ಬರ್ತಾರೆ ಬಿಡು ಅನ್ಕಂಡೆ. ಇಲ್ಲಿ ಮ್ಯೂಸಿಯಂ ನೋಡಿದ್ರೆ ತುಂಬ ಚೆನ್ನಾಗೈತಿ. ಇಷ್ಟಕ್ಕಂದು ಪ್ರಾಣಿಗಳನ್ನ ಯಾವತ್ತೂ ನೋಡಿದ್ರೆ, ಇಷ್ಟಕ್ಕಂದು ಪಕ್ಷಿಗಳು ಯಾವತ್ತೂ ಇಲ್ಲ. ಜೆಲಿ ಫಿಶ್ ಇದ್ರ ಬಗ್ಗೆ ನಾನು ಕೇಳೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಕೇಳಿದ್ದೆ. ಅದು ಸಾಯೋದೇ ಇಲ್ಲ ಅನ್ನೋದು ಗೊತ್ತಾಗಿ ಇನ್ನೂ ಆಶ್ಚರ್ಯ ಆಯ್ತು. ಆ ಥರ ಏನಾರು ಇದ್ರೆ ಭಾರಿ ಪಾಡಾಗದು ಮನುಷ್ಯರಿಗೆ. ಅದು ಒಂದು ಆಸೆ, ಎಲ್ಲ ಮನುಷ್ಯರ್ದ ಅದು ಒಂದು ಆಸೆ. ಫಸ್ಟಿಗೆ ಹೊರಗಡೆ ನೋಡಿದಾಗ ಏ ಮ್ಯೂಸಿಯಂ ಕರ್ಕೊಂಡು ಹೋಗ್ರು, ಮ್ಯೂಸಿಯಂ ಇದು ಒಂಥರ ಅಮೆಝಾನ್ ಕಾಡ್ದಂಗೆ ಐತಿ, ಇಲ್ಲೆಲ್ಲ ಗಿಡಗಳು ವೆರೈಟಿ ವೆರೈಟಿ ಅದಾವು, ಚೆನ್ನಾಗೈತಿ ನೋಡಕ ಅಂತ ಅನ್ಸ್ತು. ಬಂದ್ ಕೂಡ ಚೆನ್ನಾಗ ತಂಪು ವಾತಾವರಣ, ಇಲ್ಲೇ ಕ್ಲಾಸ್ಗಳು ಇದ್ರೆ ಭಾರಿ ಪಾಡಾಗ ಅನಿಸ್ತ. ಆರ ಇಲ್ಲಿ ಕ್ಲಾಸ್ ಮಾಡಂಗಿಲ್ಲ.
ಇಲ್ಲಿ ಫುಲ್ ಮ್ಯೂಸಿಯಂ ಒಳಗ ಹೆಂಗ್ ರೆಡಿ ಮಾಡ್ಯಾರ ಅನ್ನೋದು ಫಸ್ಟ್ ತಿಳ್ಕೊಬೇಕು ಅನಿಸ್ತೈತಿ. ಫಸ್ಟ್ ಆ ಲ್ಯಾಬ್ ಆ ಥರ ಆ ಪ್ರಾಣಿಗಳನ್ನ ಮತ್ತೆ ಹೆಂಗೆ ಅಷ್ಟು ವರ್ಷಗಳು ಪ್ರಿಸರ್ವ್ ಯಾವ ಥರ ಮಾಡ್ತಾರ ಅನ್ನೋದು ಫಸ್ಟ್ ತಿಳ್ಕೊಬೇಕು ಅನಿಸ್ತೈತಿ. ಮತ್ತೆ ಇಲ್ಲಿ ಸ್ಕೆಲಿಟನ್ಸ್ಗಳು ನೋಡ್ಬಿಟ್ರೆ ಅದು ಯಾವ ಪ್ರಾಣಿದ ಅನ್ನೋದು ಗೊತ್ತಾಗಲ್ಲ. ಅವ್ರು ಬರೆದ್ರೆ ಅದು ಓದಿ ಆದ್ಮೇಲೆ ಗೊತ್ತಾಗತ್ತೆ ಇದು ಇದ ಪ್ರಾಣಿದಂತ. ಅದು ಹಾರ್ಸಿಂದ ಐತಿ, ಅದು ಒಳ್ಳೆ ಡೈನೋಸರಿಂದ ಸ್ಟಾರ್ಟಿಂಗ್ ಅಷ್ಟು ಕನ್ಫ್ಯೂಸ್ ಆಗಿತ್ತು. ಆಮ್ಯಾಕ ಅದು ಓದಾದ್ಮೇಲೆ ಹಾರ್ಸಿಂದ ಅನ್ನೋದು ಗೊತ್ತಾಯ್ತು. ಮತ್ತೆ ಇಲ್ಲಿ ಹ್ಯೂಮನ್ ಒಂದು ಸ್ಕೆಲಿಟನ್ ಐತಿ, ಯಾರೋ ಮುರಿದಿಟ್ರ ಅದನ್ನ. ಆ ಮ್ಯೂಸಿಯಂ ಚೆನ್ನಾಗೈತಿ ನೋಡಂಗ. ಪ್ರತಿ ಸಲನು ಮತ್ತೆ ಇವಾಗ ಯಾವಾಗಾರ ಧಾರವಾಡಕ್ಕೆ ಬಂದ್ರೆ ಪ್ರತಿ ಸಲ ನೋಡಿ ಹೋಗಂಗೈತಿ. ಆದ್ರೆ ಇನ್ನು 2 ದಿನಕ್ಕೆ ಮತ್ತೆ ಬರ್ತೀನಿ ಮತ್ತೆ ಒಂದು.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಕೊಪ್ಪಳ ಡಿಸ್ಟಿಕ್ಲಿಂದ ಬಂದೀನಿ. ಇಲ್ಲಿ ಸೃಷ್ಟಿ ಅಕಾಡೆಮಿ ಕೋಚಿಂಗ್ ಬಂದಿದ್ದೆ. ಅವಾಗ ನಮ್ಮದು ಈಗ ಫೈನಲ್ ಲಾಸ್ಟ್ ಹೋಗ್ಬೇಕಂತ ಅನ್ಕೊಂಡಾಗನ ಸರ್ ಇಲ್ಲಿ ಕರ್ಕೊಂಬಂದ್ರು. ನಾವು ಹೊರಗ್ಲಿದ್ದ ನೋಡಿದಾಗ ಏನಾನ ಅನ್ಕೊಂಡಿದ್ನೆ ಸುಮ್ಮನೆ, ಏನು ಎದಕ್ಕೆ ಕರ್ಕೊಂಬಂದಾರ ಏನಂತಂದು ಭಾಳ ಸ್ವಲ್ಪ ಹೊತ್ತು ವೇಟ್ ಮಾಡಿಸಿದ್ರು. ಫುಲ್ ಇಂಟ್ರೆಸ್ಟ್ ಬೆಳಕುಂತ ಏನಿರ್ಬೋದು ಒಳಗೆ ಏನಿರ್ಬೋದು ಅಂತಂದು ಅಷ್ಟು ಆಸಕ್ತಿ ಬೆಳಿತಿ. ಇಲ್ಲಿ ಬಂದು ನೋಡಿದ ಗಟ್ಲೆ ಅಂತ ಫುಲ್ ಆಶ್ಚರ್ಯ. ಇವನ್ನೆಲ್ಲ ಇದು ನೋಡಿದ್ರೆ ನಾನು ಡೂಪ್ಲಿಕೇಟ್ ಅನ್ಕೊಂಡಿದ್ದೆ ಫಸ್ಟಿಗೆಲ್ಲ, ಇವನ್ನೆಲ್ಲ ಮಾಡಿಫೈ ಮಾಡ್ಯಾರ ಅನ್ಕೊಂಡಿದ್ನೆ. ಆದ್ರೆ ಇವ್ರು ಸರ್ ಎಲ್ಲ ಹೇಳಿದ ಪ್ರಕಾರ ಇದ್ರ ಒಳ ಮಾಂಸ ತೆಗೆದು ಈ ಥರ ಒಂದು ಸಂರಕ್ಷಣೆ ಮಾಡ್ಬೇಕನ್ನೋದು ನನಗೆ ಗೊತ್ತಿದ್ದಿಲ್ಲ. ಇಷ್ಟೆಲ್ಲ ಪ್ರಾಣಿಗಳನ್ನು ಇಷ್ಟೆಲ್ಲ ಮೆದುಳು ಇರ್ತಾವೆ, ಹೃದಯ ಇರ್ತಾವೆ ಅನ್ನೋದು ನನಗೆ ಮೊದಲೇ ಏನೂ ಗೊತ್ತಿದ್ದಿಲ್ಲ. ಸರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಪ್ರತಿಯೊಂದು ಪ್ರಾಣಿ ಬಗ್ಗೆನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಇದು ಒಂದು ನನಗೆ ಒಂದು ಮರೆಯೋಕ್ಕಾಗದ ಕ್ಷಣ. ನಾನು ಮ್ಯೂಸಿಯಮ್ಗೆ ಹೋಗಿಲ್ಲ ಜಾಸ್ತಿ, ಒಂದು ಸಲ ಮ್ಯೂಸಿಯಮ್ಗೆ ಹೋಗಿಲ್ಲ. ಇದು ಫಸ್ಟ್ ಟೈಮ್ ಬಂದ ನನಗೆ ಮೊದಲು ಫುಲ್ ಶಾಕ್ ಆಗಿದ್ದು ನಾನು. ಇವನ್ನೆಲ್ಲ ಇಷ್ಟೆಲ್ಲ ಹಿಂಗೆ ಸಂಗ್ರಹ ಮಾಡ್ತಾರೆ ಅನ್ನೋದೇ ಗೊತ್ತಿದ್ದಿಲ್ಲ ಮ್ಯೂಸಿಯಮ್ನಾಗ. ಇಷ್ಟೆಲ್ಲ ನೋಡಿ ಫುಲ್ ಖುಷಿ ಅನ್ನಿಸ್ತು. ಇನ್ನೂ ಒಂದು ಸಲನೂ ಬರ್ಬೇಕು ಅನ್ನಿಸ್ತೈತಿ. ಆದ್ರೆ ಎಲ್ಲ ಸಂರಕ್ಷಣೆ ಚೆನ್ನಾಗಿ ಮಾಡಿದ್ದು ಇಟ್ಟಾರ, ಫುಲ್ಲು ಸೇಫ್ಟಿಲಿದ್ದ ಇಟ್ಟಾರ. ಯಾವುದು ಸರ್ನು ಫುಲ್ ಎಕ್ಸ್ಪ್ಲೇನ್ ಮಾಡಿದ್ರು. ಈ ಥರ ಒಂದು ನವಿಲು, ಗಂಡು ನವಿಲು, ಹೆಣ್ಣು ನವಿಲು, ಯಾವ ರೀತಿ ನಮ್ಮ ಮೂಢನಂಬಿಕೆಗಳಿದ್ವು. ಸ್ವಲ್ಪ ನಾವೇನೋ ಫುಲ್ಲ ಒಳ್ಳೆಯವ್ರದೀವಿ, ಎಲ್ಲ ಎಷ್ಟು ಜನಗಳು ಹೇಳೋದೆಲ್ಲ ನಾವು ನಂಬಿರ್ತೀವಿ. ಹಿಂಗೆ ಹಿಂಗಾದಂದ್ರೆ ಇದು ಹಿಂಗಾಗತ್ತೆ ಅಂತಂದು ಸರ್ ಪ್ರತಿಯೊಂದು ಡೌಟ್ಸ್ ಯಾರಾದರೂ ಪ್ರತಿಯೊಂದು ಡೌಟ್ಸ್ ಕೇಳಿ ಅದಕ್ಕೆ ಸೊಲ್ಯೂಷನ್, ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಕೊಟ್ಟರು. ಒಂದಕ್ಕೆ ನನಗೆ ಗೊತ್ತಿಲ್ಲ ಅಂತಂದು ಹೇಳಿಲ್ಲ, ತುಂಬ ಚೆನ್ನಾಗಿ ಹೇಳಿದ್ರು ಸರ್. ಇದೇ ರೀತಿ ಇದು ಒಂದು ಸ್ವಲ್ಪ ಗ್ರೌಂಡ್ ಒಂದು ಸ್ವಲ್ಪ ಸಣ್ಣದೈತಿ, ಇದು ಗ್ರೌಂಡ್ ಸ್ವಲ್ಪ ದೊಡ್ಡದು ಮಾಡಿ ಇನ್ನೂ ಈ ಮ್ಯೂಸಿಯಂ ದೊಡ್ಡ ಮಟ್ಟಿಗೆ ಬೆಳೀಲಿ, ಎಲ್ಲರಿಗೆ ಗೊತ್ತಾಗಲಿ ಅಂತಂದು ಹೇಳ್ತಾ ನಾನು.
Very good.